ಕತ್ತೆ ಮತ್ತು ಧರ್ಮ ಈ ಕವಿತೆಯನ್ನು ಸಿದ್ಧಲಿಂಗಯ್ಯ ಅವರು ರಚಿಸಿರೋದು. ಇವರ ಸಾವಿರಾರು ನದಿಗಳು ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಕವಿತೆಯಲ್ಲಿ ಸಿದ್ಧಲಿಂಗಯ್ಯ ಅವರು ಮೌಢ್ಯತೆ, ಮೂಢನಂಬಿಕೆ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮಧುಗಿರಿ ಎಂಬ ಊರಲ್ಲಿ ಸಿದ್ದಯ್ಯನೆಂಬ ಅಗಸ ಇರ್ತಾನೆ. ಇವನಿಗೆ ಬಂಧು ಬಳಗ ಅಂತ ಯಾರೂ ಇರೋದಿಲ್ಲ, ಮದುವೆ ಆಗಿರೋದಿಲ್ಲ ಮತ್ತು ಮಕ್ಕಳು ಕೂಡ ಇರೋದಿಲ್ಲ. ಇವನು ಒಬ್ಬನೇ ಇರ್ತಾನೆ. ಬಟ್ಟೆನ ಹೇರ್ಕೊಂಡು ಹೋಗೋದಿಕ್ಕೆ ಅಂತ ಸಿದ್ದಯ್ಯ ಒಂದು ಕತ್ತೆನ ಸಾಕಿರ್ತಾನೆ. ಇವನು ಕತ್ತೆನ ತುಂಬ ಚೆನ್ನಾಗಿ ನೋಡ್ಕೊಳ್ತಿರ್ತಾನೆ. ದಿನಾಲೂ ಇದನ್ನ ಸ್ನಾನ ಮಾಡಿಸಿ ಮುದ್ದಾಡ್ತಿರ್ತಾನೆ. ಮತ್ತು ಊಟ ಮಾಡಬೇಕಾದ್ರೆ ಕತ್ತೆ ಜೊತೆಲೇ ಊಟ ಮಾಡ್ತಿರ್ತಾನೆ. ಮತ್ತು ಮಲ್ಕೊಳ್ಬೇಕಾದ್ರೆ ಸಿದ್ದಯ್ಯ ಕತ್ತೆನ ತನ್ನ ಪಕ್ಕದಲ್ಲೇ ಮಲಗಿಸ್ಕೊಂಡು ಮಲ್ಕೊತಾನೆ. ಕತ್ತೆ ಮೇಲೆ ಬಟ್ಟೆನ ಹೇರ್ಕೊಂಡು ರೋಡಲ್ಲಿ ಹೋಗ್ಬೇಕಾದ್ರೆ ಸಿದ್ದಯ್ಯ ಅನ್ಕೊಂತಿರ್ತಾನೆ, ರಾಜನ ಪಟ್ಟದ ಆನೆ ಮತ್ತು ಕುದುರೆಗಿಂತ ನನ್ನ ಈ ಕತ್ತೆ ತುಂಬಾ ಮೇಲು ಅಂತ. ಮತ್ತು ಊರವರೆಲ್ಲರೂ ಹೇಳ್ತಿರ್ತಾರೆ ಸಿದ್ದಯ್ಯನ ಸಾಕು ಮಗಳು ಕತ್ತೆ ಅಂತ. ಯಾಕಂದರೆ ಇವನು ಒಂದು ನಿಮಿಷನೂ ಕೂಡ ಈ ಕತ್ತೆನ ಬಿಟ್ಟಿರ್ತಿರ್ಲಿಲ್ಲ. ಇವನು ಕತ್ತೆನ ತುಂಬಾ ಇಷ್ಟಪಡ್ತಿದ್ದ. ಹೀಗಿರ್ಬೇಕಾದ್ರೆ ಸಿದ್ದಯ್ಯನಿಗೆ ಏನೋ ಕೇಡ್ಗಾಲ ಬರುತ್ತೆ ಅಂತ ಗೊತ್ತಾಗುತ್ತೆ. ಇವನು ಬಟ್ಟೆ ಒಗಿಬೇಕಾದ್ರೆ ಇವನ ತಲೆ ಮೇಲೆ ಕಾಗೆಗಳು ಹಾರಾಡ್ತಿರುತ್ತೆ ಮತ್ತು ಮನೆಯಲ್ಲಿ ಹಳ್ಳಿಗಳು ಲೊಚ್ಕೊಡ್ತಿರುತ್ತೆ. ಬೆಳಗ್ಗೆ ಸಿದ್ದಯ್ಯ ಎದ್ದೇಳ್ತಾನೆ, ಆದರೆ ಕತ್ತೆ ಇನ್ನೂ ಎದ್ದೇಳಿರೋದಿಲ್ಲ. ಕತ್ತೆಯ ಹೊಟ್ಟೆ ಎಲ್ಲ ಊದ್ಕೊಂಡು ಮೈಯೆಲ್ಲ ತಣ್ಣಗಾಗಿರುತ್ತೆ. ಇದನ್ನು ನೋಡಿದಂತಹ ಸಿದ್ದಯ್ಯನಿಗೆ ಗೊತ್ತಾಗುತ್ತೆ ಕತ್ತೆ ಇಲ್ಲ, ಸತ್ತೋಗಿದೆ ಅಂತ. ಊರ ಆಚೆಗಡೆ ಕತ್ತೆನ ಮಣ್ಣು ಮಾಡಿ ಗಂಧದ ಕಡ್ಡಿ ಹಚ್ಚಿ ಮತ್ತು ತೆಂಗಿನಕಾಯಿ ಒಡೆದು ಕತ್ತೆ ಸಮಾಧಿಗೆ ಪೂಜೆ ಮಾಡ್ತಾನೆ. ಕತ್ತೆನ ಕಳ್ಕೊಂಡ ಸಿದ್ದಯ್ಯನಿಗೆ ತುಂಬಾ ದುಃಖ ಆಗ್ತಿರುತ್ತೆ. ಇವನನ್ನ ಸಮಾಧಾನ ಮಾಡೋರು ಯಾರೂ ಇರೋದಿಲ್ಲ. ಇವನಿಗೆ ತುಂಬಾ ಬೇಜಾರಾಗಿ ಎಲ್ಲಾದರೂ ದೂರ ಹೋಗ್ಬೇಕು ಅಂತ ಅಂದ್ಕೊಂಡು ಈ ಊರನ್ನೇ ಬಿಟ್ಟು ಹೋಗ್ತಾನೆ. ವ್ಯಾಪಾರಕ್ಕೆ ಅಂತ ಹೊರಟಿದ್ದಂತಹ ಜಯಶೆಟ್ಟಿ ದೂರದಲ್ಲಿ ಸಿದ್ದಯ್ಯ ಕತ್ತೆ ಸಮಾಧಿಗೆ ಪೂಜೆ ಮಾಡೋದನ್ನು ನೋಡ್ತಾನೆ. ಅದೇ ದಾರಿಲಿ ಹೋಗ್ಬೇಕಾದ್ರೆ ಇವನು ಕೂಡ ಆ ಕತ್ತೆ ಸಮಾಧಿಗೆ ಕೈ ಮುಗ್ದು ವ್ಯಾಪಾರಕ್ಕೆ ಅಂತ ಹೋಗ್ತಾನೆ. ಅವತ್ತು ಶೆಟ್ಟಿಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಬೆಳ್ಳಿ ಬಂಗಾರನ ಚೀಲ ಚೀಲದಲ್ಲಿ ತುಂಬಿಕೊಂಡು ಬರ್ತಾನೆ. ಇವನು ಅನ್ಕೊತಾನೆ, ಇವತ್ತು ಬೆಳಗ್ಗೆ ನಾನು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಗೋರಿ ಮುಂದೆ ಕೈ ಮುಗ್ದು ಹೋಗಿದ್ದಕ್ಕೇನೆ ನನಗೆ ಈ ಒಂದು ಅದೃಷ್ಟ ಬಂತು ಅಂತ ಅಂದುಕೊಂಡು ಕತ್ತೆ ಸಮಾಧಿಗೆ ಒಂದು ದೇವರ ಕಂಬನ ನೆಡೆಸ್ತಾನೆ. ಈ ವಿಷಯ ಇಡೀ ಊರವ್ರಿಗೇನೆ ಗೊತ್ತಾಗುತ್ತೆ. ಮತ್ತು ಜನಗಳಿಗೆ ತುಂಬಾ ಭಕ್ತಿ ಉಂಟಾಗಿ ಈ ಕತ್ತೆ ಸಮಾಧಿನ ಒಂದು ದೊಡ್ಡ ದೇವಸ್ಥಾನದ ರೀತಿ ಮಾಡ್ತಾರೆ. ಕತ್ತೆ ಗೋರಿ ದೇವರ ಹೆಸರಲ್ಲಿ ಒಂದು ಜಾತ್ರೆನ ಮಾಡ್ತಿರ್ತಾರೆ. ಕತ್ತೆಯ ಗೋರಿ ಮೇಲೆ ಒಂದು ಕೈಲಾಸದ ರೀತಿನೇ ಮಾಡಿರ್ತಾರೆ. ಈ ವಿಷಯ ರಾಜ ರಾಣಿಗೂ ಕೂಡ ಗೊತ್ತಾಗುತ್ತೆ. ರಾಜ ರಾಣಿರು ಕತ್ತೆಯ ಪೂಜೆ ಮಾಡೋದಿಕ್ಕೆ ಅಂತ ಕುದುರೆನ ಹೇರ್ಕೊಂಡು ಅವರ ಕುಟುಂಬದ ಸಮೇತನೇ ಬರ್ತಾರೆ. ಊರು ಬಿಟ್ಟು ಹೋಗಿದ್ದಂತಹ ಸಿದ್ದಯ್ಯ ಕತ್ತೆ ಸಮಾಧಿ ನೋಡೋದಿಕ್ಕೆ ಅಂತ ಬರ್ತಾನೆ. ಆದರೆ ಅವತ್ತು ಕತ್ತೆ ಸಮಾಧಿ ಮುಂದೆ ದೊಡ್ಡ ಜಾತ್ರೆನೇ ನಡೀತಾ ಇತ್ತು. ಜನರೆಲ್ಲರೂ ಸಿದ್ದಯ್ಯನ್ನೇ ತಳ್ತಿದ್ದಾರೆ. ಆದರೆ ಸಿದ್ದಯ್ಯ ತಾನು ಊತಿದ್ದ ಕತ್ತೆ ಸಮಾಧಿ ಎಲ್ಲಿ ಅಂತ ಹುಡುಕ್ತಾ ನಿಂತಿದ್ದಾನೆ.
ಈ ಕವಿತೆಯಲ್ಲಿ ನಾವು ಪ್ರೀತಿ, ಕರುಣೆ ಮತ್ತು ಮೂಢನಂಬಿಕೆನ ನೋಡ್ಬೋದು. ಸಿದ್ದಯ್ಯನಿಗೆ ಯಾರೂ ಇಲ್ಲದೆ ಇದ್ದಾಗ ಇವನು ಒಂದು ಕತ್ತೆನ ಎಷ್ಟು ಪ್ರೀತಿಸ್ತಾನೆ ಮತ್ತು ಕರುಣೆಯಿಂದ ನೋಡ್ಕೊಳ್ತಾನೆ ಅಂತ ತಿಳಿಬೋದು. ಆ ಕತ್ತೆ ಸತ್ತಾಗ ಅದರ ಅಂತ್ಯ ಸಂಸ್ಕಾರ ಮಾಡೋದು ಸಿದ್ದಯ್ಯನ ಒಂದು ಪ್ರೀತಿ ಮತ್ತು ಕತ್ತೆ ಜೊತೆಗಿನ ಸಂಬಂಧವನ್ನು ತಿಳಿಸುತ್ತೆ. ದೇವರು ಧರ್ಮದ ಹೆಸರಲ್ಲಿ ಒಂದು ಸಮಾಧಿನ ಒಂದು ದೊಡ್ಡ ದೇವಸ್ಥಾನದ ರೀತಿನೇ ಮಾಡ್ತಾರೆ. ಜನರು ಏನಾದರೂ ಒಳ್ಳೆಯದಾದರೆ ಅದು ದೇವರಿಂದ ಅಂತ ಅಂದ್ಕೊಳ್ತಾರೆ. ಅದೇ ಕೆಟ್ಟದಾದರೆ ಅದು ನನ್ನ ಹಣೆ ಬರಹ ಸರಿ ಇಲ್ಲ ಅಂತ ಅಂದ್ಕೊಳ್ತಾರೆ. ಕಣ್ಣಿಗೆ ಕಂಡಿದ್ದು ಯಾವುದನ್ನು ಕೂಡ ಪ್ರಶ್ನೆ ಮಾಡದೆ ಒಪ್ಕೊಳ್ತಾರೆ. ಒಂದು ಕತ್ತೆ ಸಮಾಧಿನ ದೇವ್ರಂತ ಪೂಜೆ ಮಾಡಿಕೊಂಡು ಯಾವ ರೀತಿ ಮೂಢನಂಬಿಕೆನ ಫಾಲೋ ಮಾಡ್ತಾ ಇದ್ದಾರೆ ಅಂತ ಈ ಒಂದು ಕವಿತೆಯಲ್ಲಿ ನಾವು ತಿಳಿಬಹುದು.